Garuda Express, an international courier service.
ಗಂಗಾವತಿಯ ಪ್ರಾಣೇಶ್ ಅಂದ ತಕ್ಷಣ ನೆನಪಾಗೋದು ಹಾಸ್ಯ. ಹೌದು, ಅವರ ಹಾಸ್ಯ ವೈಖರಿಯೇ ಅಂತದ್ದು. ಹೊಟ್ಟೆ ಹುಣ್ಣಾಗೋಷ್ಟು ನಗಿಸ್ತಾರೆ ಈ ಹಾಸ್ಯ ಕಲಾವಿದ. ತಮ್ಮ ಉತ್ತರ ಕರ್ನಾಟಕ ಮಾತಿನ ಶೈಲಿಲಿ ದಿನನಿತ್ಯ ನಡೆಯುವ ವಿಷಯಗಳನ್ನೇ ಹಾಸ್ಯದ ರೂಪದಲ್ಲಿ ಬಣ್ಣಿಸಿ ನಗಿಸ್ತಾರೆ ಈ ಹಾಸ್ಯರತ್ನ. ನಿನ್ನೆ ನಡೆದ weekend with ramesh ಕಾರ್ಯಕ್ರಮದಲ್ಲಿ ಗಂಗಾವತಿಯ ಪ್ರಾಣೇಶ್ ಸಾಧಕರ ಸೀಟ್ನಲ್ಲಿ ಕೂತ್ಕೊಂಡಿದ್ರು. ತಮ್ಮ ಜೀವನದಲ್ಲಿ ನಡೆದ ಹಲವು ಘಟನೆಗಳನ್ನ ನೆನಪಿನ ಬುತ್ತಿಯನ್ನ ಬಿಚ್ಚಿಟ್ರು. ತಮ್ಮ ಸಹೋದರಿ ಮತ್ತು ಸಹೋದರನ್ ಬಗ್ಗೆ ಮಾತಾಡಿದ್ರು. ಹಾಗೆಯೇ ಶಾಲಾ ಜೀವನದ ಬಗ್ಗೆ ಪ್ರಾಣೇಶ್ ಮಾತನಾಡ್ತಾ, ನನ್ಗೆ ಶಾಲೆ ಅಂದ್ರೇನೆ ಇಷ್ಟ ಇದ್ದಿಲ್ಲ. ವಾರದಲ್ಲಿ 2-3 ದಿನ ಶಾಲೆಗೆ ಹೋದ್ರೆ ಅದೇ ಹೆಚ್ಚಾಗ್ತಾ ಇತ್ತು. ಜ್ವರ ನೆಪಾನೋ ಹೊಟ್ಟೆ ನೋವು ನೆಪಾನೋ ಹೇಳಿ ಶಾಲೆಗೆ ಚಕ್ಕರ್ ಹಾಕ್ತಿದ್ದೆ ಅಂತ ಪ್ರಾಣೇಶ್ ಅವರು ಹೇಳಿದ್ರು. ಅಂತೆಯೇ ಪ್ರಾಣೇಶ್ಗೆ ಗಣಿತ ಅಂದ್ರೆ ಒಂಚೂರು ಕೂಡ ಇಷ್ಟ ಇರ್ಲಿಲ್ವಂತೆ. ಆದ್ರೆ kannada ಅಂದ್ರೆ ತುಂಬಾ ಇಷ್ಟವಿತ್ತಂತೆ. ಗಣಿತದ ಲೆಕ್ಕದ ಹೆಸರುಗಳನ್ನ ಕೇಳಿದ್ರೆ ಸಾಕು ಭಯ ಪಡ್ತಾ ಇದ್ರಂತೆ. ಅದರಲ್ಲೂ ಲಾಸಾ ಆ ಮತ್ತು ಮಾಸಾ ಆ ಹಾಗೂ ಭಾಗಾಕಾರ ಅಂದ್ರೆ ಎಲ್ಲಿಲ್ಲದ ಭಯವಂತೆ. ಒಟ್ಟಿನಲ್ಲಿ ಗಣಿತ ಶಿಕ್ಷಕನೇ ಶಾಲಾ ಜೀವನದಲ್ಲಿ ಪ್ರಾಣೇಶ್ಗೆ ವಿಲನ್ ಆಗಿದ್ರಂತೆ. ಜೀವನದಲ್ಲಿ ನಡೆದ ಸಿಹಿ ಕಹಿ ಘಟನೆಗಳನ್ನ ವೀಕೆಂಡ್ ವಿತ್ ಟೆಂಟ್ ನಲ್ಲಿ ಬಿಚ್ಚಿದ್ರು ನಮ್ಮ ಗಂಗಾವತಿಯ ಪ್ರಾಣೇಶ್ ಅವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ kannada ವನ್ನು ಸಬ್ಸ್ಕ್ರೈಬ್ ಮಾಡಿ.